ಬ್ರೇಕ್ನ ಬಳಿಕ akhada ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಗೋವಿಂದರಾಜ್ ಸರ್, ಈಗ ತಾವು ಹೇಳ್ತಾ ಇದ್ರಿ ಅಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ಅಂತ ಹೇಳಿ. ಈಗ ನೀವು ಅಲ್ಲ ಸರ್, ಈಗ ಒಬ್ಬ ವಿರೋಧ ಪಕ್ಷದ ನಾಯಕ ಅಲ್ವಾ, ಈಗ ಅವರು ಚುನಾವಣಾ ಮತಗಳತನದ ಬಗ್ಗೆ ಆರೋಪವನ್ನು ಮಾಡಿದ್ರು. ಅಂದರೆ ಎಲ್ಲೋ ಒಂದು ಕಡೆ ನೀವು ಅವರನ್ನ ಹೆದರಿಸುವಂಥ ಒಂದು ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ರಿ ಈ ಮೂಲಕ ಅಂತೇಳಿ.
ನೋಡಿ ಸರ್, ಈ ದೇಶದಲ್ಲಿ ಯಾವುದೋ ಒಬ್ಬ ಸಾಮಾನ್ಯ ಪ್ರಜೆನಿಂದ ಹಿಡ್ದು ಮೇಲಿರ್ತಕ್ಕಂಥ ವ್ಯಕ್ತಿಗೆ ಯಾವುದೇ ಒಂದು ಎದುರಿಸುವಂಥ ಕೆಲಸ ಮಾಡೋಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ನಾವೆಲ್ಲ ಬದುಕ್ತಾ ಇರ್ತಕ್ಕಂಥದ್ದು ಸಂವಿಧಾನದ ಕೆಳಗಡೆ. ಸಂವಿಧಾನದಲ್ಲಿ ಎಲ್ಲ ರೀತಿಯ ಒಂದು ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಒಬ್ಬ ಪ್ರಧಾನಿಗೆ ಯಾವ ಅಧಿಕಾರ ಇದೆ, ಅದೇ ರೀತಿ ಸಾಮಾನ್ಯ ಪ್ರಜೆಗೂ ಕೂಡ ಆ ಅಧಿಕಾರವನ್ನು ಸನ್ಮಾನ್ಯ ಅಂಬೇಡ್ಕರ್ ಅವರು ಕೊಟ್ಟಂಥ ಅಧಿಕಾರ ಅದು.
ಅಲ್ಲ, ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು ಇ ಡಿ ಆಯಿತು, ಸಿ ಬಿ I ಆಯಿತು, I T ಆಯಿತು, ಈಗ ಸಿ ಆರ್ ಪಿ ಎಫ್ ಬಂತು, ಅವ್ರ ಮೂಲಕ ನೀವು ಬೆದರಿಸ್ತಾ ಇದ್ದೀರಿ ಅಂತೇಳಿ.
ಒಂದು ನಿಮಿಷ ನೋಡಿ ಸಾರ್, ನೋಡಿ ಸಾರ್, ಇವತ್ತು ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂದರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅವ್ರನ್ನ ದೂರ ಆಗ್ತಾ ಇದ್ದಾರೆ ಜನ. ಆ ಒಂದು ತಿರಸ್ಕಾರ ಮನೋಭಾವ ಜನರಲ್ ಸ್ಟಾರ್ಟ್ ಆಗಿರೋದ್ರಿಂದ ಕಾಂಗ್ರೆಸ್ನವ್ರಿಗೆ ಈ ರೀತಿಯಾದ ಒಂದು ಎಲ್ಲ ಒಂದು ಕಡೆ ಈ ರೀತಿಯ ನಡೆ ಆದರೆ ಈ ರೀತಿಯ ಒಂದು ಎಲ್ಲ ಒಂದು ಕಡೆ ಇದಾಗೋದ್ರಿಂದ ನಮ್ಮ ಲಾಭವನ್ನು ಪಡಿಬೋದು ಅಂತ ಯೋಚನೆ ಮಾಡಿದರೆ ಅದು ಜನ ಬಂದು ಬರ್ತಕ್ಕಂಥ ಮುಂದಿನ ದಿನದಲ್ಲೂ ಕೂಡ ಕಾಂಗ್ರೆಸ್ಸನ್ನು ಯಾವ ದೃಷ್ಟಿಯಲ್ಲಿ ನೋಡಬೇಕು, ಕಾಂಗ್ರೆಸ್ ನಾಯಕರನ್ನ ಯಾವ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅನ್ನೋದನ್ನ ಆಲ್ರೆಡಿ ಜನ ತೋರಿಸ್ಕೊಟ್ಟಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮುಂದೆನೂ ಕೂಡ ಅದಾಗುತ್ತೆ, ಅದರ ಪ್ರಶ್ನೆನೇ ಇಲ್ಲ. ಆದರೆ ಇವತ್ತು ಕಾ ನಾನು ಆಗಲೇ ನಮ್ಮ ಆರ್ ಕೆ ಸಾಹೇಬ್ ಸಾರ್ ಹೇಳ್ತಾ ಇದ್ರು, ದೇಶದ ಹೊರಗಡೆ ಹೋಗ್ಬೇಕಾದ್ರೆ ವಿ ಐ ಪಿಗಳು ಖಂಡಿತವಾಗ್ಲೂ ಯಾವುದೋ ಅಧಿಕಾರಿನೋ ಇಂಟೆಲಿಜೆನ್ಸಿಯ ಕೆಲಸ ಮಾಡೋಂಥವ್ರು, ಮಾಹಿತಿ ಸಂಗ್ರಹಕ್ಕೋ ಯಾರೇ ಹೋದರೂ ನಮಗೇನು ಪ್ರಶ್ನೆ ಇಲ್ಲ.
ಹ್ಮ್
ಇದರಲ್ಲಿ ನಮಗಿರ್ತಕ್ಕಂಥದ್ದು ಒಬ್ಬ ದೇಶದ ಒಬ್ಬ ವಿರೋಧ ಪಕ್ಷ ನಾಯಕರು ಎಲ್ಲೋ ಹೊರಗಡೆ ಹೋಗ್ತಾರೆ ಅಂದಾಗ ನಿಮ್ಮ ಉದ್ದೇಶ ಏನು ಅನ್ನೋದು ಜನರಿಗೆ ಹೇಳೋದ್ರಲ್ಲಿ ತಪ್ಪೇನಿದೆ?
ಹ್ಮ್ ಕರೆಕ್ಟ್.
ಹೇಳೋಂಥ ಕೆಲಸ ಮಾಡ್ಬೋದಲ್ವ? ಇದರಿಂದ ಅವ್ರಿಗಿರ್ತಕ್ಕಂಥ ಎಲ್ಲ ಒಂದು ಕಡೆ ಇಲಾಖೆಗಳು ಈಗ ಆಲ್ರೆಡಿ ಪತ್ರ ಬರೆದಿರಂಗೆ ಒಂದು ಮಾಹಿತಿ ಕೊಡೋದ್ರಿಂದ ನಿಮಗೆ ಏನು ನಷ್ಟ ಆಗ್ತಾ ಇದೆ, ಇಲ್ಲಿ ಏನು ಕಷ್ಟ ಆಗ್ತಾ ಇದೆ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು ನಾವು ಕೇಳೋವಂಥದ್ದು.
ಹೌದು ಹೌದು. ಅನ್
ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಇವತ್ತು ಕೇಳೋಕೆ ಇಷ್ಟಪಡ್ತೀನಿ ಸರ್, ನೀವು ಈ ಕಳೆದ ಹತ್ತು ವರ್ಷದಲ್ಲಿ ಇನ್ನೂರಕ್ಕಿಂತ ಹೆಚ್ಚಿನ ಬಾರಿ ನೀವು ವಿದೇಶಿ ಪ್ರವಾಸ ಕೈಗೊಂಡಿದ್ದೀರಾ.
ಹ್ಮ್
ನಿಮ್ಮ ಉದ್ದೇಶ ಏನಂದ್ರೆ ಈ ದೇಶದ ಜನತೆ ಮುಂದೆ ಎಷ್ಟು ಸರಿ ಬಂದು ಹೇಳಿದ್ದೀರಾ, ನಾನು ಇಂಥ ಕಾರ್ಯಕ್ರಮಕ್ಕೆ ಅಲ್ಲೋದೆ, ಇಂಥ ವಿಚಾರಗಳನ್ನ ತಗೊಂಬಂದಿದ್ದೀನಿ, ಅಲ್ಲಿ ಇಂಥ ಚರ್ಚೆ ಆಯಿತು, ದೇಶದ ಮುಂದೆ ಹೇಳುವಂಥ ಕೆಲಸ ಮಾಡ್ಬೋದಾಯ್ತಲ್ಲ.
ಹ್ಮ್ ಹ್ಮ್
ಇಲ್ಲಿವರೆಗೂ ಕಾಂಗ್ರೆಸ್ ನಾಯಕರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ಈ ರೀತಿಯಾದ ಒಂದು ವಿದೇಶಿ ಪ್ರವಾಸ ಕೈಗೊಂಡು ಈ ದೇಶಕ್ಕೆ ಯಾವ ರೀತಿ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಉದಾಹರಣೆಗಳು ಯಾವ್ದನ್ನ ಇದ್ರೆ ಈ ದೇಶದ ಜನತೆ ಮುಂದೆ ಕೊಡ್ಲಿ ಸರ್, ನಾವು ಒಪ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್
ನೀವು ಹೋಗ್ತಾ ಇರೋದೆಲ್ಲ ನಿಮ್ಮ ವೈಯಕ್ತಿಕ ಕಾರ್ಯಕ್ರಮಗಳು, ಅದು ಸರ್ಕಾರಿ ವೆಚ್ಚದಲ್ಲೇ ನೀವು ಹೋಗ್ತಾ ಇರ್ತಕ್ಕಂಥದ್ದು.
ಹ್ಮ್
ನೀವು ಸರ್ಕಾರಿ ಜನರು ಕಟ್ಟುವಂಥ ತೆರಿಗೆಯನ್ನು ಬಳಸ್ಕೊಂಡು ನೀವು ವಿದೇಶಿ ಪ್ರವಾಸ ಕೈಗೊಂಡು ನಿಮ್ಗೆ ಬೇಕಾದ ಒಂದು ಎಲ್ಲ ವ್ಯಕ್ತಿಗಳನ್ನ ಭೇಟಿ ಮಾಡ್ಕೊಂಡು ಏನೋ ಒಂದು ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಅನಿಸ್ತಾ ಇದೆ ಇವತ್ತು. ಯಾಕೆಂದ್ರೆ ನೀವು ಓಪನ್ ಬುಕ್ ಆಗಿದ್ರೆ ನೀವು ಜನರಿಗೆ ಮಾಹಿತಿಯನ್ನ ದೇಶದ ಜನತೆ ಮುಂದೆ ಸರ್ಕಾರ ಕೊಟ್ಟೋಗಂತ ಕೆಲಸ ಮಾಡ್ತಿದ್ರಿ.
ಹ್ಮ್ ಹ್ಮ್
ಆದ್ರೆ ನಿಮ್ಮ ಉದ್ದೇಶ ಏನೋ ಬೇರೆ ಇದೆ, ಆದ್ರಿಂದ ನೀವು ಯಾರನ್ನೋ ಹೋಗಿ ಭೇಟಿ ಮಾಡ್ತಾ ಇದ್ದೀರಾ. ದೇ ಹೋದಾಗೆಲ್ಲ ನೀವು ದೇಶದ ಅವಮಾನ ಮಾಡದೆ ಕೆಲಸ ಮಾಡ್ಕೊಂಡ್ ಬಂದಿದ್ರೆ ನೀವು ಯಾವುದು ಕೂಡ ದೇಶಕ್ಕೆ ಒಂದು ಪಾಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳನ್ನ ಯಾವತ್ತೂ ತಗೊಂಬಂದು ಈ ದೇಶದ ಬಗ್ಗೆ ಎಲ್ಲೂ ಕೂಡ ಒಳ್ಳೆ ಮಾತುಗಳನ್ನ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಬೇರೆ ದೇಶಗಳಲ್ಲಿ ಹೋಗಿ ಮಾತಾಡಿಲ್ಲ.
ಹ್ಮ್
ನಮ್ಮಿರ್ತಕ್ಕಂಥ ಇದು ಪ್ರಶ್ನೆ. ಈಗ ರಕ್ಷಣಾ ವಿಚಾರದಲ್ಲಿ ಏನು ಸಿ ಆರ್ ಪಿ ಎಫ್ ಪತ್ರ ಬರೆದಿದೆ, ಅದು ಯಾವ ರೀತಿ ರಕ್ಷಣೆ ಕೊಡಬೇಕು ಅದು ಇರ್ತಕ್ಕಂಥ ಇಲಾಖೆಗೆ. ನಾಳೆಗೆ ಪತ್ರ ಬರೀಲಿ ಅವರೇನೆ, ಪತ್ರ ಯಾಕೆ ಬರ್ದಿಲ್ಲ ವಾಪಸ್ಸು, ರಿಟರ್ನ್ ಯಾಕೆ ಅವ್ರು ಕೇಳೋಂಥ ಕೆಲಸ ಮಾಡಿಲ್ಲ?
ಹ್ಮ್
ನಿಮಗೆ ಭಯ ಏನಕ್ಕಾಗಾದ್ರೆ ಬರೀರಿ ಪತ್ರ, ಪ್ರಶ್ನೆ ಮಾಡುವಂಥ ಕೆಲಸ ಮಾಡುವುದಾಯ್ತಲ್ಲ.
ಹ್ಮ್
ಇವತ್ತು ಕಾಂಗ್ರೆಸ್ ನಾಯಕರುಗಳಿಗೂ ಕೂಡ ವಿದೇಶಿ ಪ್ರವಾಸ ಯಾಕೆ ಮಾಡ್ತಾರೆ ಅಂತ ಇಲ್ಲಿವರೆಗೂ ಗೊತ್ತಾಗಿಲ್ಲ.
ಹ್ಮ್
ಅವ್ರದೇ ನಾಯಕರುಗಳಿಗೆ, ಅವ್ರದೇ ಕಾರ್ಯಕರ್ತರುಗಳಿಗೆ ನಮ್ಮ ನಾಯಕ ಇಲ್ಲಿಗೆ ಹೋದ, ಇಂಥ ವಿಚಾರ ಹಂಚ್ಕೊಂಬಂದ್ರು, ಇಂಥ ವಿಚಾರ ತಿಳ್ಕೊಂಬಂದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಅನ್ಸೇ ಇಲ್ಲ.
ಹ್ಮ್
ಅಂದ್ರೆ ನಿಮ್ಮ ಉದ್ದೇಶ ಏನಾಗಾದ್ರೆ, ನೀವು ವಿದೇಶಿ ಪ್ರವಾಸದ ಉದ್ದೇಶ ಒಂದು ಕರೆಕ್ಟ್ ಆಗಿರ್ಬೇಕಲ್ಲ. ಈ ದೇಶದ ನೂರ ನಲ್ವತ್ತು ಕೋಟಿ ಜನರ ರೆಪ್ರೆಸೆಂಟ್ ಆಗಿ ಅದಿರ್ತಕ್ಕಂಥ ಪ್ರಶ್ನೆ.
ನೋಡಿ ನೋಡಿ ನಮ್ಮ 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 ದೇ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕಳೆದ ಹತ್ತು ವರ್ಷದಲ್ಲಿ ಎಪ್ಪತ್ತ ತೊಂಬತ್ತೆರಡು ದೇ ತೊಂಬತ್ತೆರಡು ಟ್ರಿಪ್ ಮಾಡಿ ಎಪ್ಪತ್ತೆಂಟು ದೇಶಗಳಿಗೆ ಹೋಗಿದ್ದಾರೆ. ಮೊನ್ನೆ ಏನಾಯಿತು, ಪುಲ್ವಾಮ ಪಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿಸ್ತಾನವನ್ನು ಅಲ್ಲಿ ನೂರೈವತ್ತು ಕಿಲೋಮೀಟರ್ ಬಂದು ನಮ್ಮ ದೇಶದ ನಾಗರಿಕರನ್ನ ಕೊಲೆ ಮಾಡಿದಾಗ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತೇಳಿ ನಾವು ಇಡೀ ಪ್ರಪಂಚದಾದ್ಯಂತ ಬೈಕಾಟ್ ಮಾಡಿದ್ವಿ.
ಹೌದು, ಕರೆಕ್ಟು.
ಆಗ ಒಂದು ಯುನೈಟೆಡ್ ನೇಷನ್ ಅಲ್ಲಿ ಒಂದು ರೆಸೊಲ್ಯೂಷನ್ ಕೇಳಿದ್ರು, ಪ್ಲೀಸ್
ವಾಪಸ್ ಹೊಡೆದು ಆಪರೇಷನ್ ಸಿಂಧೂರ ಮಾಡಿರ್ತಕ್ಕಂಥದ್ದು ಇದೇ ದೇಶದ
ಒಂದ್ ನಿಮಿಷ, ನೀವು ದಯವಿಟ್ಟು
ಹ್ಮ್
ಸೈನಿಕರು. ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಪ್ಲೀಸ್ ಒಂದ್ ನಿಮಿಷ, ನೀವು ಮಾತಾಡಕ್ಕಿಲ್ಲ ನಾನು ನೋಡ್ತೇನೆ, ಸರಿ ಬಿಡಿ, ಇಲ್ಲ
ನೀವು ಏನು ಅಂದ್ರೆ
ಸರ್ ಇಲ್ಲ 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 ಒಂದ್ ನಿಮಿಷ
ಬಿಡಿ, ಇಲ್ಲ ಬಿಡಿ
ನಿಮ್ ಹೇಳುವಂತ
sir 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 ಒಂದ್ ನಿಮಿಷ.
ಬಿಡಿ, ನೀವು ಒಂದ್ ನಿಮಿಷ.
ಹೇಳಿಕೆಗಳು
No
See, this is not right,
ಯಾವ ರೀತಿ ಇದೆ
no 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 no
this is not right,
ಅಂದ್ರೆ, ಈ ದೇಶಕ್ಕೆ
no no sir ಒಂದ್ ನಿಮಿಷ Sir, ಒಂದ್ ನಿಮಿಷ
then please stop.
ಈ
ನಾನು
ಒಂದ್ ನಿಮಿಷ.
ದೇಶಕ್ಕೆ
ಇಲ್ಲಾಂದ್ರೆ then I throw off and
okay
ಏನ್ ನಿಮ್ಗೆ ಹೇಳಿ
get off.
Okay sir, ಒಂದ್ ನಿಮಿಷ ಗೋವಿಂದ್ರ ಸರ್, ಒಂದ್ ನಿಮಿಷ.
ಏನು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ನಡ್ಕೊಂತಾ
Please dignified
ಎಸ್, ಖಂಡಿತ
ಇದ್ದೀರ ಅಷ್ಟೇ ಇರ್ತಕ್ಕಂಥದ್ದು.
ಆಗಿ ನಡ್ಕೊಳ್ಳೋದು ಕಲೀರಿ,
ಖಂಡಿತ ಖಂಡಿತ ಸರ್, ಖಂಡಿತ.
ನಿಮ್ ನೀವು ನಿಮ್ಮ ನಾಯಕರು ಇದೇ ರೀತಿ
ಮತ್ತೆ ಸ್ಟಾಪ್ ಮಾಡಿ. ಇಲ್ಲ ಒಂದ್ ನಿಮಿಷ, ಇಲ್ಲ ಅಂದ್ರೆ ನಾನು ಇನ್ನು ಒಂದು
ಅಲ್ಲ ಅಲ್ಲ ಒಂದೇ
ಯೋಚನೆಗಳು ಅರ್ಥ ಮಾಡ್ಕೊಳ್ರಿ.
ಇನ್ನು ಇನ್ನು ಹತ್ತು ಸೆಕೆಂಡ್ ಮುಂದುವರೆದ್ರೆ ನಾನು ಬಿಸಾಕ್ ಹೋಗ್ತೀನಿ.
ನೋ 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 ಒಂದೇ ನಿಮಿಷ ಸರ್
Then I will
ಖಂಡಿತವಾಗ್ಲೂ ರೇ,
ಸರ್ ಒಂದ್
never send
ನಿಮ್ಗೂ ಜವಾಬ್ದಾರಿ
ನಿಮಿಷ ಒಂದ್ ನಿಮಿಷ
anybody to this channel.
ಇಲ್ಲ, ನಿಮ್ ನಾಯಕರಿಗೂ ಜವಾಬ್ದಾರಿ ಇಲ್ಲ, ಇವ್ರಿಗೂ ಜವಾಬ್ದಾರಿ ಇಲ್ಲ, ಇವ್ರ ನಾಯಕರಿಗೂ ಜವಾಬ್ದಾರಿ ಇಲ್ಲ.
ಗೋವಿಂದರಾಜ್ ಸರ್, ಒಂದೇ ನಿಮಿಷ. ರಘು ಸರ್ ಒಂದೇ ನಿಮಿಷ. ರೆಸ್ಪೆಕ್ಟ್ ಇದೆ ರೆಸ್ಪೆಕ್ಟ್ ಇದೆ ರೆಸ್ಪೆಕ್ಟ್ ಇದೆ ಸರ್, ರೆಸ್ಪೆಕ್ಟ್ ಇದೆ, ಅರ್ಥ ಮಾಡ್ಕೊಳ್ಳಿ.
ಇದೇ ಇರ್ತಕ್ಕಂಥದ್ದು.
ಈಗ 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 ನೋಡಿ, ರಾಜೀವ್ ಗಾಂಧಿ ಅವರು Okay okay okay
ಒಂದ್ ನಿಮಿಷ, ನಾನು ಉತ್ತರ ಕೊಡೋದಕ್ಕೆ ಅವಕಾಶ ಕೊಡಿ. ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, please wait. So Rahul, ನಾವು ಮಧ್ಯದಲ್ಲಿ ದಯವಿಟ್ಟು ಮಾತ್ರ ನಾನು ಇನ್ನೊಂದ್ಸರಿ ಯಾರು ನಮ್ಮ ಚಾನಲ್ ಯಾರನ್ನೂ ಕಳ್ಸಲ್ಲ, ಪ್ಲೀಸ್.
ಇಲ್ಲ ಇಲ್ಲ ಖಂಡಿತ ಖಂಡಿತ ಖಂಡಿತ.
ಓಕೆ, ಸೊ ನಮ್ಮ ನರೇಂದ್ರ ಮೋದಿ ಅವರು ಏನು ನಮ್ಮ ದೇಶದ ಅಮಾಯಕರ ಇಪ್ಪತ್ತೇಳು ಜನರನ್ನ ಕೊಂದ್ರು, ಇವ್ರ ವಿರುದ್ಧ ಪಾಕಿಸ್ತಾನದ ವಿರುದ್ಧ ನೀವು ಇದನ್ನು ತೆಗೆದುಕೊಳ್ಳಿ ಅಂದ್ರೆ ನೂರ ತೊಂಬತ್ತೆರಡು ದೇಶಗಳಲ್ಲಿ ನೂರ ಎಂಬತ್ಮೂರು ದೇಶಗಳು ಪಾಕಿಸ್ತಾನದ ಪರ ಮಾಡೋದು.
ಎಸ್,
ಆಗ ಮೋದಿ ಅವರು ಏನು ತೊಂಬತ್ತೆರಡು ಟ್ರಿಪ್ಗಳನ್ನು ಮಾಡಿದ್ರು, ಎಪ್ಪತ್ತೆಂಟು ದೇಶಗಳಿಗೆ ಹೋಗಿದ್ರು, ಏನ್ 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 ಕಟ್ಕಟ್ಟೆ ಹಾಕಿದ್ರು.
ನಾವು ದಿಟ್ಟ ಉತ್ತರ ಕೊಟ್ಟಿದ್ದೇವೆ, ನಮ್ಮ ಸೈನಿಕರು ದಿಟ್ಟ ಉತ್ತರ ಕೊಟ್ಟಿದ್ದಾರೆ.
ನಮ್ಮ ದೇಶದ ನಮ್ಮ ದೇಶದ ವಿರುದ್ಧ ಅಮಾಯಕರನ್ನ ಕೊಲೆ ಮಾಡದಂತ ಕೊಲೆ
ನಿಮಗೆ ಅದು ಕಾಣ್ತಾ ಇಲ್ವೇನ್ರಿ?
ಕರೆಕ್ಟು,
ಯಾವ ದೇಶ ಬಂತ ಬಿಡ್ತೋ, ನಮ್ಮ ಸೈನಿಕರು
ಮಾಡಿದವ್ರ ವಿರುದ್ಧ ಪಾಕಿಸ್ತಾನದವರು ನಾಳೆ ಕ್ರಿಕೆಟ್ ಆಡಕ್ ಹೋಗ್ತಾವ್ರು. ಇದೇ ಬಿಜೆಪಿ ಅವರು
ಹೌದು
ಸಶಕ್ತವಾಗಿದ್ದಾರೆ.
ನಾಳೆ ಕ್ರಿಕೆಟ್ ಆಡಕ್ ಹೋಗ್ತಾರೆ.
ಅವ್ರನ್ನ ಒಡೆಯಂತ ಕೆಲಸ ಮಾಡಿದ್ದು ಈ ಭಾರತದ ಸೈನಿಕರು.
ತಾಕತ್ತಿದ್ರೆ ಬಿಜೆಪಿ ಅವರು ತಾಕತ್ತಿದ್ರೆ ನಾಳೆ ಅದನ್ನ
ಹೌದು, ಅವಕಾಶ ಕೊಡಬಾರ್ದು,
ಯಾವ ದೇಶ ಕೊಟ್ಟ ನಮಗೆ
ಪಾಕಿಸ್ತಾನ ಬಾಯ್ಕಾಟ್ ಮಾಡಿ, ಯಾರು
ಕರೆಕ್ಟು,
ಬೇಕಾಗಿಲ್ಲ ರೇ.
ಟಿವಿನಲ್ಲಿ ನೋಡ್ಬೇಡಿ ಅಂತ ಹೇಳಿ, ಯಾರು ಟಿವಿನಲ್ಲಿ ನಾಳೆ ನಡೀತಕ್ಕಂಥ ಕ್ರಿಕೆಟ್ ಅನ್ನ ನೀವು
ಇವತ್ ನಮ್ಗೆ ನಾವು ನಮ್ಮ ತಾಕತ್ ಏನಿದೆ ಅಂತ ಈ ದೇಶದ ಸೈನಿಕರು ತೋರ್ಸ್ಕೊಟ್ಟೆ
ಬಾಯ್ಕಟ್ ಮಾಡಬೇಕು, ದೇಶ
ಆಯ್ತು ಬೈಕಾಟ್ ಮಾಡಿ, ಆಯ್ತು
ನುಗ್ಗಿ ಹೊಡೆಯಂತ ಕೆಲಸ ಮಾಡಿದ್ದಾರೆ.
ಪ್ರೇಮಿಗಳು, ಹೌದು.
ತಾಕತ್ತಿದ್ರೆ ಹೇಳಿ. ಬಿಜೆಪಿ ಅವರು ಗೂಂಡಾರ, ಬಿಜೆಪಿ ಅವರು ನಾಚಿಕೆ ಇಲ್ದವರು, ರಾಜಕೀಯ ದೇಶದ ಜನರ
ಆ ನುಗ್ಗಿ ಹೊಡೆದಿದ್ದಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂದ್ರೆ ಕಾಂಗ್ರೆಸ್ನವ್ರಿಗೆ ನಾಚಿಕೆ ಆಗ್ಬೇಕು,
ಅಲ್ಲ, ಮ್ಯಾಚೇ ಬೇಡಾಗಿತ್ತು, ಹೌದು.
ಅಮಾಯಕ ಜನರಲ್ಲಿ ಅಮಾಯಕ ಜನರ ಜೀವದಲ್ಲಿ ಆಟ ಆಡುವಂತ ಬಿಜೆಪಿ ನಾಯಕರಿಗೆ
ನಾಚಿಕೆ ಆಗ್ಬೇಕು ಕಾಂಗ್ರೆಸ್ನವ್ರಿಗೆ. ಇವತ್ತು ಆಪರೇಷನ್ ಸಿಂಧೂರದ ಮೂಲಕ
ಎಸ್,
ನಾಚಿಕೆ ಆಗ್ಬೇಕು.
ಆ ದೇಶದ ಸೈನಿಕರಿಗೆ ತಾಕತ್ತಿರೋದಕ್ಕೆ ಹೊಡೆದಿ ತೋರಿಸಿರ್ತಕ್ಕಂಥದ್ದು, ತಾಕತ್ತಿರೋದಕ್ಕೆ ಈ
ತಾಕತ್ತಿದ್ರೆ ಏ ತಾಕತ್ತಿದ್ರೆ ನಾಳೆ ಮ್ಯಾಚ್ ಅನ್ನ ಆಯ್ತು ಅವ್ರು ಪ್ಲೇಯರ್ಸ್ ಆಡ್ಲಿ, ನೀವು ಪ್ಲೇಯರ್ಸ್ ಆಡ್ ಬರ್ಲಿ.
ಕರೆಕ್ಟು,
ಸೈನಿಕರು ಹೊಡೆದಿ ತೋರಿಸಿರ್ತಕ್ಕಂಥದ್ದು ನಿಮಗೆ ನಾಚಿಕೆ ಆಗ್ಬೇಕು.
ನಾಳೆ ಯಾರು ಒಬ್ರು ಒಂದ್ ಟಿಕೆಟ್ ಬೈ, ನಾಳೆ ಯಾರು ಒಂದ್ ಟಿಕೆಟ್ ಬೈ ಮಾಡಲ್ಲ, ನಾಳೆ ಯಾರು
ಬಾಯ್ಕಟ್
ಕಾಂಗ್ರೆಸ್ನವರು
ಟಿವಿ ನೋಡಲ್ಲ,
ಬಾಯ್ಕಟ್ ಮಾಡಬೇಕು,
ಈ ಸೈನಿಕರ ಮೇಲೆ ಒಂದು
ಬಾಯ್ಕಾಟ್ ಮಾಡಿ.
ಹೌದು.
ತಾಕತ್ತಿದ್ರೆ ನಿಮ್ಮ ನಾಳೆ ಒಬ್ಬ ಈ ದೇಶದ ನೂರ ನಲ್ವತ್ತು ಕೋಟಿ ಜನರಲ್ಲಿ ನೂರ
ಗೌರವ ಇಲ್ಲ, ಈ ದೇಶದ ಜನತೆ ಬಗ್ಗೆ ಒಂದು ಗೌರವ ಇಲ್ಲ. ಕೇವಲ ಅವರ ವೈಯಕ್ತಿಕ ಅವ್ರ ಕುಟುಂಬಕ್ಕೋಸ್ಕರ ಇವತ್ತು ಮಾತಾಡಕ್
ಎಸ್ ಸರ್,
ನೂರ ನಲ್ವತ್ತು ಕೋಟಿ ಜನರಲ್ಲಿ
ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಈ
ಹ್ಮ್,
ಒಬ್ಬರು ನೋಡಿದ್ರು ಇದು ಬಿಜೆಪಿಯ ಢೋಂಗಿ ನಾಟಕ.
ದೇಶದ ಸಮಸ್ಯೆಗಳ ಬಗ್ಗೆ ಯಾವತ್ತೂ ಕೂಡ ಮಾತಾಡ್ತಾ ಇಲ್ಲ.
ನಾಳೆ ಕ್ರಿಕೆಟ್ ಕ್ರಿಕೆಟ್ ನಾಳೆ
ಡೋಂಗಿಗಳು ಕಾಂಗ್ರೆಸ್, ಕಾಂಗ್ರೆಸ್ ಅವರು
ನಿಜಕ್ಕೂ
ಕ್ರಿಕೆಟ್ ಮ್ಯಾಚ್ ಅನ್ನ ಬಿಜೆಪಿ ಅವರು ನಾಳೆ ತಾಕತ್ತಿದ್ರೆ
ಡೋಂಗಿಗಳು, ಅರ್ಥ ಮಾಡ್ಕೊಳ್ಳಿ. ಡೋಂಗಿ ಕಾಂಗ್ರೆಸ್ ರೀ, ಈ
ದೇಶ ಪ್ರೇಮ,
ತಾಕತ್ತಿದ್ರೆ
ದೇಶಕ್ಕೆ ಯಾವುದೇ
ದೇಶ ಪ್ರೇಮ ತೋರಿಸ್ಬೇಕು.
ದೇಶ ಪ್ರೇಮ ಇದ್ರೆ ದೇಶ ದೇಶ ಪ್ರೇಮ ಅಂತ ಐವತ್ತಾರು ಎದೆ ಐವತ್ತಾರು ಇಂಚಿನ ಎದೆ ತೋರಿಸ್ತಿರಲ್ಲ ಬಿಜೆಪಿ ಅವರೇ,
ರೀತಿ ಅನುಕೂಲ ಇಲ್ಲ, ಈ ದೇಶಕ್ಕೆ ಯಾವುದೇ ರೀತಿಯ ಅನುಕೂಲ ಆಗಿಲ್ಲ, ಅರ್ಥ ಮಾಡ್ಕೊಳ್ಳಿ.
Yes sir,
ಡೋಂಗಿ ಕಾಂಗ್ರೆಸ್ನವರು.
ತಾಕತ್ತಿದ್ರೆ ನಾಳೆ ಡೋಂಗಿ ನಾಟಕ ನಿಲ್ಸ್ಬಿಟ್ಟು ನಾಳೆ ಕ್ರಿಕೆಟ್ ಅನ್ನ ಬ್ಯಾನ್ ಮಾಡಿಸಿ, ಈ ದೇಶದ ಜನತೆಗೆ ಬಾಯ್ಕಾಟ್ ಮಾಡಿಸಿ, ಮ್ಯಾಚ್ ನೋಡಬೇಡಿ, ಟಿಕೆಟ್ ಕೊಡ್ಬೇಡಿ
yes Raghu sir, yes sir,
ಇಂಥ ಮನಸ್ಥಿತಿ
ಅಂತೇಳಿ ತಾಕತ್ತಿದ್ರೆ
ದೇಶ ಪ್ರೇಮ ಹೌದು
ನಾಯಕರುಗಳಿಂದ ದೇಶ ಉದ್ಧಾರ ಆಗತ್ತಾ?
ತಾಕತ್ತಿದ್ರೆ ತೋರಿಸಿ. ನೀವು ಒಂದ್ ನಿಮಿಷ,
ಸರ್, ಬರ್ತೀನಿ
ಇಂಥ ಮನಸ್ಥಿತಿ ನಾಯಕರಿಂದ
ಯಾವ ಡೋಂಗಿ ನಾಟಕ ರೀ?
ಬರ್ತೀನಿ ಸರ್,
ದೇಶ
ಕೇವಲ ಇಲ್ಲಿ
ಒಂದೇ ನಿಮಿಷ
ಉದ್ಧಾರ ಆಗತ್ತಾ?
ಜನರ ಜನರ
ಅರ್ಥ ಆಗ್ಬೇಕು ನಿಮ್ಗೆ, ನಾಚಿಕೆ
ಒಂದೇ ನಿಮಿಷ ಒಂದೇ
ಭಾವನೆಗಳಲ್ಲಿ ದುಡ್ಡು,
ಆಗ್ಬೇಕ್ರಿ,
ನಿಮಿಷ ಬರ್ತೀನಿ.
ಜನಗಳ ಭಾವನೆಗಳಲ್ಲಿ ದುಡ್ಡು ಮಾಡೋ ಅಂತ ನಾಚಿಕೆ
ನಾಚಿಕೆ ಆಗ್ಬೇಕು.
ರಘು ಸರ್ ರಘು ಸರ್
ಅರ್ಥ ಆಯ್ತಲ್ಲ?
ಆಗ್ಬೇಕು ನಿಮ್ಗೆ.
ಒಂದೇ ನಿಮಿಷ, ಗೋವಿಂದರಾಜ್ ಸರ್ ಗೋವಿಂದರಾಜ್ ಸರ್ ಒಂದೇ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಮ್ಗಲ್ಲ, ನಿಮಗೆ ನಾಚಿಕೆ ಆಗ್ಬೇಕು.
ಕೊನೆಯದಾಗಿ ಅರ್ಕೆ ಸರ್, ಈಗ ಈ ಎಸ್ ಪಿ ಜಿ ಏನು ಭದ್ರತೆ ಇದೆ ಅಲ್ವಾ, rahul gandhi ಅವರಿಗೆ ನಿಜವಾಗ್ಲೂ ಅವಶ್ಯಕತೆ ಇಲ್ವಾ? ಯಾಕಂದ್ರೆ ಈ ಭದ್ರತೆಯನ್ನ ಡಿಸೈಡ್ ಮಾಡೋ ಸಂದರ್ಭದಲ್ಲಿ ಅವರಿಗೆ ಅಪಾಯ ಇದೆ ಇಲ್ವಾ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. rahul gandhi ಅವರ ವಿಚಾರದಲ್ಲಿ ಎಸ್ ಪಿ ಜಿ ಅವಶ್ಯಕತೆ ಇಲ್ವಾ? ಅವರಿಗೆ ಬೆದರಿಕೆಗಳು ಇದಾವೆ ಓಕೆ, ಆದ್ರೆ ಅಷ್ಟರ ಮಟ್ಟಿಗೆ ಎಸ್ ಪಿ ಜಿ ಕೊಡುವಂತಹ ಅಗತ್ಯತೆ ಇಲ್ವಾ ಅನ್ನೋದು ನಿಮ್ಮ ಪ್ರಕಾರ?
ತೀರಾ ಅವಶ್ಯಕತೆ ಇದೆ.
ಹಾ ಹಾ
ಇವತ್ತಿನ ಸೆಕ್ಯೂರಿಟಿ ಸಿಚುಯೇಷನ್ ನೋಡಿದ್ರೆ rahul gandhi ಅವರಿಗೆ ಎಸ್ ಪಿ ಜಿ ಪ್ರೊಟೆಕ್ಷನ್ ನ ಅವಶ್ಯಕತೆ ಇದೆ.
ಓಕೆ ಹ್ಮ್
ಇದನ್ನ ರಾಜಕೀಯಗೊಳಿಸದೇನೆ ಅವ್ರಿಗೆ ಎಸ್ ಪಿ ಜಿ ಕವರ್ ಕೊಡೋದು ತೀರಾ ಅವಶ್ಯಕ.
ಹ್ಮ್ ಓಕೆ ಹ್ಮ್
ಎರಡನೇದಾಗಿ ಈ ಸೆಕ್ಯೂರಿಟಿ ವಿಚಾರಗಳನ್ನ ರಾಜಕೀಯಗೊಳಿಸೋದು ತಪ್ಪು ಅಂತ ನಾನು ಮೊದಲೇ ಹೇಳಿದೆ.
ಎಸ್
ನೋಡಿ, ಒಬ್ಬ ವಿರೋಧ ಪಕ್ಷದ ನಾಯಕ, ಒಂದು ದೇಶದ ವಿರೋಧ ಪಕ್ಷದ ನಾಯಕ ಬೇರೆ ದೇಶಕ್ಕೆ ಹೋದಾಗ ತನ್ನ ದೇಶದ ವಿರುದ್ಧ ಪಿತೂರಿ ನಡೆಸ್ತಾನೆ ಅಂತ ಹೇಳುವಂತ argument, it is very preponderous, it's cannot be accepted.
ಹ್ಮ್ hmm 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 Hmm
ಹಾಗೇನಾದ್ರೂ ನಿಮ್ಮ ಹತ್ರ ಎವಿಡೆನ್ಸ್ ಇದ್ರೆ ಅವ್ರನ್ನ ಏರ್ಪೋರ್ಟ್
ಕರೆಕ್ಟ್,
ಹೇಳಿ
ನಲ್ಲೇ ತಡಿಬಹುದಲ್ಲ, ನೀವು ಹೋಗೋಕ್ಕಾಗಲ್ಲ ಅಂತ.
ಹೌದು.
ಅಂದ್ರೆ ಇವ್ರು
ಆ
ಅವರು ಅವರ ಪ್ರೈವೇಟ್
ಇಲ್ಲಿವರೆಗೂ
ಹೇಳಿಕೆಗಳೇ ಸಾಕಲ್ವಾ ಸರ್?
ಕೆಪಾಸಿಟಿಯಲ್ಲಿ ಅವರ
ಏ ಹೇಳಿಕೆ ಅಲ್ಲ ರೀ,
ಬೇರೆ ದೇಶದಲ್ಲಿ
ರೈಟ್ ಆಫ್
ಗುಪ್ತಚರ
ಹೋಗ್ಬಿಟ್ಟು
ಪ್ರೈವೇಟ್
ಇಲಾಖೆ
ಆಯ್ತು ಹೇಳಿ
ಒಂದು ಪ್ರಧಾನ,
ಪ್ರೈವಸಿಯಲ್ಲಿ
ಗುಪ್ತಚರ ಇಲಾಖೆ
ನಿಮ್ಮ ಗುಪ್ತ ಪ್ಲೀಸ್
ಉಪಯೋಗಿಸ್ಕೊಂಡು ಅವರು
ಒಂದ್ ನಿಮಿಷ ಕೇಳಿ ಸರ್,
ವೇಟ್, ಅವ್ರು ಮಾತಾಡ್ತಾ ಇದ್ದಾರೆ, ಹೇಳಿ
ವಿದೇಶಕ್ಕೆ
ಎಸ್ ಸರ್,
ಮಾತಾಡಲಿ ಪ್ಲೀಸ್.
ಅವರ ಖರ್ಚಿನಲ್ಲಿ ಹೋದಾಗ ಆಗೇನಾದ್ರೂ ಆಗಬಹುದಾದಂತಹ ಅಪಾಯಕ್ಕೆ ಅವರೇ ಹೊಣೆ ಅಂತ ಅನ್ನೋದನ್ನ ಬಾಯಿ ಬಿಟ್ಟು ಹೇಳುವ ಅವಶ್ಯಕತೆ ಇಲ್ಲ.
ಹಾ
ಯಾಕೆ ಅಂತ ಅಂದ್ರೆ ನಾನು ನಾನು ಹೇಳಿದ ಮೇಲೂ ನೀವು ಸೆಕ್ಯೂರಿಟಿ ಕೊಡ್ಲಿಲ್ಲ ಅನ್ನೋದಾಗುತ್ತೆ.
ಹ್ಮ್ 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 ಕರೆಕ್ಟ್
ಅವ್ರು ಯಾಕೆ ಹೇಳದೆ ಇರಬಹುದು ಅಂತ ಅಂದ್ರೆ, ಹೇಳಿದ ಮೇಲೆ ನೀವು ಅವ್ರ ಮೇಲೆಯೂ ಗೂಢಚರ್ಯ ಮಾಡಬಹುದು.
ಹ್ಮ್ ಹ್ಮ್
ನೀವೇನ್ ಮಾಡಿದ್ರಿ, ಯಾರನ್ನ ಭೇಟಿ ಮಾಡಿದ್ರಿ, ಅವ್ರಿಗೊಂದು right of private defence privacy ಇದೆ.
ಕರೆಕ್ಟ್
ಅವ್ರು ಯಾರನ್ನಾದ್ರೂ ವೈಯಕ್ತಿಕವಾಗಿ ಅವ್ರು ಭೇಟಿ ಮಾಡೋದನ್ನ ಈಗ ಅವರ ಗರ್ಲ್ ಫ್ರೆಂಡ್ ಆಗಿರ್ಬಹುದು, ಅಥವಾ ಅವರ ಸಂಬಂಧಿ ಆಗಿರ್ಬಹುದು, ಅಥವಾ ಅವರ ಸ್ನೇಹಿತರಾಗಿರ್ಬಹುದು, ಯಾರನ್ನೇ ಭೇಟಿಯಾಗೋದು ತಪ್ಪು ಅಂತ ನಾವು ಸಾರಾ ಸಗಟಾಗಿ ಹೇಳೋಕ್ಕಾಗಲ್ಲ.
ಹ್ಮ್ okay ಹ್ಮ್
ನಾವೇನ್ ಪ್ರಶ್ನೆ ಮಾಡಿಲ್ವಲ್ಲ ಸರ್? ಅವ್ರ ಗರ್ಲ್ ಫ್ರೆಂಡು, ಅವ್ರ ರಿಲೇಷನ್, ಮತ್ತವ್ರನ್ನ ಭೇಟಿ ಮಾಡೋ ನಾವೇನ್ ಪ್ರಶ್ನೆ ಮಾಡ್ತಾ ಇಲ್ಲ.
ಆ ಆದ್ರಿಂದ ಅವರು ವಿದೇಶಕ್ಕೆ ಯಾವಾಗ ಹೋಗ್ತಾರೆ, ಯಾವಾಗ ಬರ್ತಾರೆ ಅಂತ
ದೇಶದ ವಿಚಾರಗಳನ್ನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು.
ಸೊ ಲಾಸ್ಟ್ ಒಂದ್
ಅನ್ನೋದನ್ನ
yes sir yes sir yes sir yes sir
last ಒಂದ್ ನಿಮಿಷ last ಒಂದ್ ನಿಮಿಷ ನೋಡಿ ಸರ್, ನೋಡಿ ಇಲ್ಲಿವರೆಗೂ ಕಳೆದ ಹತ್ತು ವರ್ಷದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿಯವರು, ಕಳೆದ ಒಂದು ವರ್ಷದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ rahul gandhi ಅವರು ಇಲ್ಲಿವರೆಗೂ ಯಾವುದೇ ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಏಜೆನ್ಸಿ rahul gandhi ಅವರು ದೇಶದ ವಿರುದ್ಧ ಮಾತ ದೇಶದ ವಿರುದ್ಧ ಏನೋ ಇನ್ನೇನು ಆಂಟಿ ನ್ಯಾಷನಲ್ ಆಕ್ಟಿವಿಟಿ ಮಾಡಿದ್ದಾರೆ ಅಂತ ಕೊಟ್ಟಿಲ್ಲ ಅಂತ ಇರೋದ್ರಿಂದ ಇದು rahul gandhi ಅವರು ದೇಶ ಪ್ರೇಮಿ, ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.
ರಾಜಕೀಯಗೊಳಿಸೋದಾಗ್ಲಿ ಅದನ್ನ.
ಹಾಗಾಗಿ ಬಿಜೆಪಿ ಅವರು ಕ್ಷಮೆ ಕೇಳಬೇಕು rahul gandhi ಅವ್ರನ್ನ, rahul gandhi
ದೇಶ ಪ್ರೇಮಿ ಯಾರು?
rahul Gandhi
ಅವ್ರನ್ನ
ದೇಶದ ಬಗ್ಗೆ
ಅವ್ರನ್ನ
rahul gandhi ಅವ್ರನ್ನ
ಚಿಂತನೆ ಮಾಡ್ತಾ ಇರೋದು ಯಾರು ಅಂತ ಹೇಳ್ಬಿಟ್ಟು
rahul gandhi ಅವ್ರನ್ನ
ಕ್ಷಮೆ ಕೇಳಬೇಕು.
ಜನಕ್ಕೆ
ಯಾಕೆ ಅಂದ್ರೆ
rahul gandhi ಅವ್ರನ್ನ
ಸ್ಪಷ್ಟತೆ ಇದೆ, ಜನಕ್ಕೆ ಗೊತ್ತಿದೆ ಬಿಡ್ರಿ, ಜನ ಉತ್ತರ ಕೊಡ್ತಾರೆ, ಬರ್ತಕ್ಕಂಥ ದಿನಗಳಲ್ಲಿ
rahul gandhi ಅವರಿಗೆ ಕ್ಯಾರೆಕ್ಟರ್ ಅಸಾಸಿನೇಷನ್, ಪರ್ಸೆಪ್ಷನ್. Terrorism B J P
Correct.
ನೋಡೋಣ.
B J P perception terrorism ಮಾಡ್ತಾ ಇದೆ. ಆ ಪರ್ಸೆಪ್ಷನ್ ಟೆರರಿಸಂ ವಿರುದ್ಧ ನಮ್ಮ ಆಕ್ರೋಶ ಇದೆ.
Yes sir, yes sir, yes sir, yes sir. Thank you Govinda sir, thank you, thank you ದೊಡ್ಡ ಸರ್. ಅರ್ಕೇಶ್ ಸರ್, ತಮಗೂ ಕೂಡ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
Yes sir, yes sir. Okay, ನೋಡಿದ್ವಲ್ಲ, ಈಗ ನೋಡ್ತಾ ಇದ್ದೀವಿ ಕೆಲವೊಂದಿಷ್ಟು ನಿಯಮಾವಳಿಗಳು ಇರ್ತವೆ, ಪ್ರೋಟೋಕಾಲ್ ಅಂತ ಇರುತ್ತೆ. rahul gandhi ಅವರು ಈಗ ಎಸ್ ಪಿ ಜಿ ಅವರಿಗೆ ಹಿಂದೆ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಈಗಿನ ಕೆಲವೊಂದಿಷ್ಟು ಪರಿಸ್ಥಿತಿಗಳು ನೋಡಿದಾಗ ಎಸ್ ಪಿ ಜಿ ಖಂಡಿತವಾಗ್ಲೂ rahul gandhi ಅವರಿಗೆ ಕೊಡಬೇಕು ಅನ್ನುವಂಥ ವಾದಗಳು ಕೂಡ ಹೆಚ್ಚಾಗ್ತದೆ. ಆದರೆ ಅವರ ಭೇಟಿ ಏನಿದೆ, ಅವರ ಖಾಸಗಿ ಭೇಟಿಗಳು ಅದೆಲ್ಲವನ್ನು ಕೂಡ ಇಲ್ಲಿ ಹೇಳೋಕ್ಕಾಗೋದಿಲ್ಲ, ಗೌಪ್ಯವಾದಂಥ ಕೆಲವೊಂದಿಷ್ಟು ವಿಚಾರಗಳಿರುತ್ತೆ ಅನ್ನುವಂಥ ವಾದವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಬಟ್ ಈ ಸಂದರ್ಭದಲ್ಲಿ ಯಾಕೆ ಸಿ ಆರ್ ಪಿ ಎಫ್ನವರು ಪತ್ರ ಬರೆದ್ರು, ಅದನ್ನು ಕೂಡ ಯಾಕೆ ಲೀಕ್ ಮಾಡಿದ್ರು ಅಂತೇಳಿ ಸಹಜವಾಗಿ ಪ್ರಶ್ನೆಗಳು ಬಂದೇ ಬರುತ್ತೆ. ಹಾಗಾಗಿ ಈಗ ಮುಂದೆ rahul gandhi ಅಥವಾ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದೇ ಹೊತ್ತಿನ ಅಖಾಡ ನೋಡ್ತಾರೆ TV5 ವಾಸ್ತವ.